So epilepsy ಅಂದ್ರೆ ಇದು ಸಾಮಾನ್ಯವಾಗಿ ಮಕ್ಕಳಲ್ಲಿ ಮತ್ತೆ ದೊಡ್ಡವರಲ್ಲಿ ಬರುತ್ತೆ. ಇದು ಸಾಮಾನ್ಯವಾಗಿ ಒಂದು ನೂರು ಜನ ಮಕ್ಕಳಲ್ಲಿದ್ರೆ ಒಬ್ಬರಿಗೆ ಇಬ್ಬರು ಒಬ್ಬರು ಅಥವಾ ಇಬ್ಬರಿಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಇದು ತುಂಬಾ ರೇರ್ ಕಾಯಿಲೆ ಅಲ್ಲ, ಸಾಮಾನ್ಯವಾಗಿ ಬರೋ ಚಾನ್ಸಸ್ ಇರುತ್ತೆ. ಮಕ್ಕಳಲ್ಲಿ ಇದು ತುಂಬಾ ಕಾಮನ್ ಆಗಿ ಬರುತ್ತೆ ದೊಡ್ಡವ್ರ ಕಂಪೇರ್ ಮಾಡಿದ್ರೆ. ಮಕ್ಕಳಲ್ಲಿ ಬೇರೆ ಬೇರೆ epilepsy ತರ ಇರುತ್ತೆ. ಲೈಕ್ ಜ್ವರ ಬಂದಾಗ ಬರುತ್ತೆ. ಅದ್ರಲ್ಲಿ ಆಲ್ಮೋಸ್ಟ್ ಟೆನ್ ಮಕ್ಕಳಿಗೆ ಬರೋ ಚಾನ್ಸ್ ಇರುತ್ತೆ ಹಂಡ್ರೆಡ್ ಮಕ್ಕಳಲ್ಲಿ. ಸೊ ಬೇರೆ epilepsy ಅಂದ್ರೆ ಔಟ್ ಆಫ್ ಟೆನ್ ಹಂಡ್ರೆಡ್ ಮಕ್ಕಳಲ್ಲಿ ಒಬ್ರಿಗೆ ಬರೋ ಚಾನ್ಸಸ್ ಇರುತ್ತೆ. ಸೊ epilepsy ಅಂದ್ರೆ ಈ ಕಾಯಿಲೆನಲ್ಲಿ ಮಗು ಶೇಕಿಂಗ್ ಮಾಡೋ ಚಾನ್ಸ್ ಇರುತ್ತೆ, ಮಗು ರೆಸ್ಪಾನ್ಸ್ ಮಾಡಲ್ಲ. ಶೇಕಿಂಗು ಮತ್ತೆ ಅನ್ರೆಸ್ಪಾನ್ಸಿವ್ ಇದ್ರೆ ಅದನ್ನ epilepsy ಅಂತ ಕರೀತಾರೆ. Epilepsy ಅಂದ್ರೆ ಯಾರಿಗಾದ್ರೂ ಬರ್ಬೋದು. ಸೊ ಮೊದ್ಲೇ ಹೇಳ್ದಂಗೆ ಮಕ್ಕಳಲ್ಲಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮಗುಗೆ ಬೆಳವಣಿಗೆ ಕಡಿಮೆ ಇರೋ ಡೆವಲಪ್ಮೆಂಟ್ ಅಂತಾರೆ, ಬೆಳವಣಿಗೆ ಬ್ರೈನ್ ಡೆವಲಪ್ಮೆಂಟು ಆ ತರ ಇರೋ ಮಕ್ಕಳಿಗೆ fits ಬರೋ ಚಾನ್ಸ್, epilepsy ಬರೋ ಚಾನ್ಸು ಜಾಸ್ತಿ ಇರುತ್ತೆ ಮಾಮೂಲಿ ಕಂಪೇರ್ ನಾರ್ಮಲ್ ಪಾಪ್ಯುಲೇಷನ್ಗಿಂತ. ಸೊ ಬ್ರೈನ್ ಇಂಜುರಿ ಅದೆಲ್ಲ ಇದ್ರೆ epilepsy ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಕಸ್ಮಾತ್ ಮನೇಲಿ ಯಾರಿಗಾದ್ರು ಇದ್ರೆ ಅವರು ಮಕ್ಕಳಿಗೂ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಮಕ್ಕಳಿಗೆ epilepsy ನಾರ್ಮಲ್ ಪಾಪ್ಯುಲೇಷನ್ ಗಿಂತ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. Epilepsy ತುಂಬಾ ಕಾರಣಗಳಿಂದ ಬರುತ್ತೆ. ಕಾಮನ್ ಆಗಿ ನಮ್ಮ ಭಾರತದಲ್ಲಿ ಬರೋ ಕಾಯಿಲೆ ರೀಸನ್ಸ್ ಅಂದ್ರೆ ಮಗುಗೆ ಬರ್ತ್ ರಿಲೇಟೆಡ್ ಇಂಜುರೀಸ್ ಅಂತಾರೆ. ಮಗು ಡೆಲಿವರಿ ಟೈಮಲ್ಲಿ ಬ್ರೈನ್ ಇಂಜುರಿ ಆಗೋ ಚಾನ್ಸ್ ಇರುತ್ತೆ. ಮಗು ಬರೋದು ಲೇಟ್ ಆದ್ರೆ, ಆಕ್ಸಿಜನ್ ಹೋಗಿಲ್ಲ ಅಂದ್ರೆ ಇದು ಸಾಮಾನ್ಯವಾಗಿ ಬರೋ ಕಾಯಿಲೆ epilepsy ಬರೋ ಚಾನ್ಸಸ್ ಮಕ್ಕಳಲ್ಲಿ ಬರೋ ಕಾಮನ್ ರೀಸನ್ ಅಂದ್ರೆ ಇದೆ ಬರ್ತ್ ರಿಲೇಟೆಡ್ ಇಂಜುರಿ ಎಂದು. ಸೊ ಮಗು ಯಾವುದೇ ರೀತಿಯಿಂದ ಮಗು ಡೆಲಿವರಿ ಆಗೋ ಟೈಮಲ್ಲಿ ಆಕ್ಸಿಜನ್ ಹೋಗಿಲ್ಲ ಅಂದ್ರೆ ಬ್ರೈನ್ಗೆ, ಬ್ರೈನ್ ಅಲ್ಲಿ ಡ್ಯಾಮೇಜ್ ಆಗೋದ್ರಿಂದ ಸ್ಕಾರ್ ತರ ಫಾರ್ಮೇಶನ್ ಆಗುತ್ತೆ. ಆ ಸ್ಕಾರ್ ಲೈಫ್ ಲಾಂಗ್ ಇರುತ್ತೆ. ಸೊ ಅದರಿಂದ epilepsy ಬರೋ ಚಾನ್ಸ್ ತುಂಬಾ ಕಾಮನ್ ಆಗಿರುತ್ತೆ ಈ ಮಕ್ಕಳಲ್ಲಿ. ಮಗು ಡೆಲಿವರಿ ಆದ್ಮೇಲೆ ಮಗು ಸರಿಯಾಗಿ ಹಾಲು ಕುಡಿಲಿಲ್ಲ ಅಂದ್ರೆ ಆಕ್ಸಿಜನ್ ಅದ್ರ ಜೊತೆಗೆ ಗ್ಲೂಕೋಸ್ ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಮಗು ಸರಿಯಾಗಿ ಗ್ಲೂಕೋಸ್ ಹೋಗಿಲ್ಲ ಅಂದ್ರೂ ಅದರಿಂದನೂ ಮಗು ಬ್ರೈನ್ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಸೊ ಅದರಿಂದನೂ fits ಬರೋ ಚಾನ್ಸ್ ಲೈಫ್ ಲಾಂಗ್ ರಿಸ್ಕ್ ಇರುತ್ತೆ. ಅದಾದ್ಮೇಲೆ ಬೇರೆ ಸಮಸ್ಯೆಗಳಂದ್ರೆ ಮಗು ಬ್ರೈನ್ ಫೀವರ್ ಅಂತಾರೆ. ಬ್ರೈನ್ ಫೀವರ್ ಯಾವುದೇ ವೈರಸ್, ಬ್ಯಾಕ್ಟೀರಿಯಾ, ಪ್ಯಾರಾಸೈಟ್ ಯಾವುದೇ ರೀಸನ್ ಇಂದ ಬ್ರೈನ್ ಫೀವರ್ ಆದ್ರೆ ಮಗುಗೆ ಬ್ರೈನ್ ಡ್ಯಾಮೇಜ್ ಆಗೋದ್ರಿಂದ ಅದರಿಂದನೂ fits ಬರೋ ಚಾನ್ಸ್ ಇರುತ್ತೆ. ಮಗು ಡೆಲಿವರಿ ಆದ ತಕ್ಷಣ ಬೇರೆ ಕಾರಣಗಳು ಅಂದ್ರೆ ಇನ್ಫೆಕ್ಷನ್, ಬ್ಲಡ್ ಇನ್ಫೆಕ್ಷನ್ ಇಂದನೂ ಬರೋ ಚಾನ್ಸ್ ಇರುತ್ತೆ. ಮತ್ತೆ ಮಗುಗೆ ಬ್ರೈನ್ ಇಂಜುರಿ, ಬ್ರೈನ್ ಗಾಯ ಆದ್ರೆ, ಆಕ್ಸಿಡೆಂಟ್ ಯಾವುದೇ ರೀತಿಯಿಂದ ಬ್ರೈನ್ ಇಂಜುರಿ ಆದ್ರೆ ಅದರಿಂದನೂ ಬರೋ ಚಾನ್ಸಸ್ fits ಜಾಸ್ತಿ ಇರುತ್ತೆ. ಬೇರೆ ರೀಸನ್ಸ್ ಅಂದ್ರೆ ಮಗು ಕ್ಲಾಟ್ ಆಗ್ಬೋದು. ಮಗು ಯಾವುದೇ ರೀಸನ್ ಇಂದ ಬ್ಲಡ್ ಕ್ಲಾಟ್ ಆದ್ರೆ ಬ್ರೈನ್ ಅಲ್ಲಿ ಇಂಜುರಿ ಆಗಿ ಅಥವಾ without injury, clotting problem, coagulation problem ಅಂತ ಅದರಿಂದ ಬ್ರೈನ್ ಅಲ್ಲಿ ಏನೋ ಬ್ಲೀಡಿಂಗ್ ಅಥವಾ ಸ್ಟ್ರೋಕ್ ಆದ್ರೆ ಅದರಿಂದನೂ fits ಬರೋ ಚಾನ್ಸಸ್ ಇರುತ್ತೆ. ಬೇರೆ ರೀಸನ್ಸ್ ಅಂದ್ರೆ ಮಗುಗೆ ಟ್ಯೂಮರ್, ಗಡ್ಡೆ ಅಂತಾರೆ, ಬ್ರೈನ್ ಟ್ಯೂಮರ್ ಇದ್ರೂ ಒಬ್ಬೊಬ್ರಿಗೆ ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ಜೆನೆಟಿಕ್ ಪ್ರಾಬ್ಲಮ್ ಅಂತಾರೆ, ಬೇರೆ ಜೆನೆಟಿಕ್ ಹೆರಿಡಿಟರಿ ಅಲ್ಲದೆ ಬೇರೆ ಯಾವ್ದಾದ್ರು ಮಗುಗೆ ಬ್ರೈನ್ ಡೆವಲಪ್ ಆಗಿಲ್ಲ ಅಂದ್ರೆ ಬೇರೆ ಯಾವ್ದೋ ರೀಸನ್ ಇಂದ ಹೆರಿಡಿಟರಿ ಪ್ರಾಬ್ಲಮ್ ಇಂದನೂ fits ಬರೋ ಚಾನ್ಸ್ ಇರುತ್ತೆ. ಕಾಮನ್ ಆಗಿ ಬರೋದು ಮಕ್ಕಳಲ್ಲಿ ಫಿಬ್ರೈಲ್ ಸೀಜರ್ಸ್ ಅಂತಾರೆ. ಫಿಬ್ರೈಲ್ ಸೀಜರ್ಸ್ ಅಂದ್ರೆ ಮಗುಗೆ ಜ್ವರ ಯಾವುದೇ ರೀತಿಯಿಂದ ವೈರಲ್ ಫೀವರ್, ಬ್ಯಾಕ್ಟೀರಿಯಾ ಯಾವ್ದಾದ್ರು ಇನ್ಫೆಕ್ಷನ್ ಇದ್ರೆ ಮಗುಗೆ ಆರು ತಿಂಗಳಿಂದ ಆರು ವರ್ಷವರೆಗೂ fits ಬರೋ ಚಾನ್ಸಸ್ ಇರುತ್ತೆ ಜ್ವರ ಜಾಸ್ತಿ ಇದ್ದಾಗ. ಇದನ್ನ epilepsy ಅನ್ನಲ್ಲ, ಫಿಬ್ರೈಲ್ ಸೀಜರ್ಸ್ ಅಂತಾರೆ. ಈ ಮಕ್ಕಳಿಗೆ ಲಾಂಗ್ ಟರ್ಮ್ ಮೆಡಿಸಿನ್ ಎಲ್ಲ ಏನ್ ಬೇಕಾಗಲ್ಲ. ಸೊ ಯೂಶಲಿ ಓನ್ಲಿ ಜ್ವರ ಇದ್ದಾಗ ಮಾತ್ರ ಮೆಡಿಸಿನ್ ಕೊಡ್ಬೇಕಾಗುತ್ತೆ. ಇದನ್ನ ಫಿಬ್ರೈಲ್ ಸೀಜರ್ಸ್ ಅಂತಾರೆ. ಅದು ಕನ್ವಲ್ಷನ್ಸ್ ತರನೇ ಇರುತ್ತೆ, ಸೀಜರ್ಸ್ ತರ, ಬಟ್ ಅದನ್ನ epilepsy ತರ ಟ್ರೀಟ್ಮೆಂಟ್ ಟೂ ತ್ರೀ ಇಯರ್ಸ್ ಕೊಡೋದಿಲ್ಲ. ಮತ್ತೆ ಬೇರೆ ಬೇರೆ ರೀಸನ್ ಇಂದ ಮಕ್ಕಳಿಗೆ ಕನ್ಫ್ಯೂಷನ್ ಆಗೋ ಚಾನ್ಸ್ ಇರುತ್ತೆ epilepsy ನ ಬೇರೆ ಮೂಮೆಂಟ್ಸ್ಗೂ. ಸೊ ಅದು ತುಂಬಾ ಕಾಮನ್ ಆಗಿ ಮಕ್ಕಳಲ್ಲಿ ಕಂಡು ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಡಿಸ್ಟೋನಿಯಾ ಅಂತಾರೆ, ಬೇರೆ ಮೂಮೆಂಟ್ಸ್, ಬ್ರೆತ್ ಹೋಲ್ಡಿಂಗ್ ಸ್ಪೆಲ್ಸ್ ಅಂತಾರೆ. ಈ ತರ ಕಾಯಿಲೆಗಳನ್ನ epilepsy ಒಂದು ಮಿಸ್ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಕೊಡೋ ಚಾನ್ಸಸ್ ಇರುತ್ತೆ. ಇದನ್ನ epilepsy ತರಾನೇ ಕಾಣಿಸುತ್ತೆ, ಬಟ್ ಇದೆಲ್ಲ ರೂಲ್ ಔಟ್ ಮಾಡ್ಬೇಕಾಗುತ್ತೆ ನಾವು epilepsy ಯ ಡಯಾಗ್ನೋಸ್ ಮಾಡಿ ಮೆಡಿಸಿನ್ ಕೊಡಕ್ ಮುಂಚೆ. ಸೊ ಇದೆಲ್ಲ ಸಾಮಾನ್ಯವಾಗಿ ಬರೋ ಕಾರಣಗಳು ಮಕ್ಕಳಲ್ಲಿ. Epilepsy ಡಯಾಗ್ನೋಸ್ ಮಾಡೋದು ತುಂಬಾ ತುಂಬಾ ವಿಧಾನಗಳಿರುತ್ತೆ. ಒಂದು ಇದು ಹಿಸ್ಟ್ರಿ ಅಂದ್ರೆ ಮಗುಗೆ fits ಒಂದ್ ಬಂದಾಗ ಪೇರೆಂಟ್ಸ್ ಡಾಕ್ಟರ್ ಬೇರೆ ಬೇರೆ ಕ್ವಶನ್ಸ್ ಕೇಳ್ತಾರೆ. ಸೊ ಆ ಕ್ವಶನ್ ಮೇನ್ಲಿ ಹಿಸ್ಟ್ರಿ ಅಂತಾರೆ. ಸೊ ಮಗು ಬರ್ಬೇಕಾದ್ರೆ ಡಾಕ್ಟರ್ ಹತ್ರ ಮಗುಗೆ ಏನ್ ನಾರ್ಮಲ್ ಇರುತ್ತೆ, ಬಟ್ ಹಿಸ್ಟ್ರಿ ಅಂತ ಹೇಳ್ತಾರೆ. ನಾವು ಮಗುಗೆ ಹೆಂಗಾಯ್ತು ಏನಾಯ್ತು ಆ ಹಿಸ್ಟ್ರಿಯಿಂದ ಡಾಕ್ಟರ್ ಡಯಾಗ್ನೋಸ್ ಮಾಡ್ತಾರೆ. ಹಿಸ್ಟ್ರಿ ಅಂದ್ರೆ ಮಗುಗೆ fits ಯಾವಾಗ ಬಂತು, ಯಾವ ಟೈಮಲ್ಲಿ ಬಂತು, ಮಗು ಫೀಡಿಂಗ್ ಕೊಡಕ್ ಮುಂಚೆ ಬಂತ, ಫೀಡಿಂಗ್ ತಗೊಳ್ಳಿಲ್ಲ ಅಂದ್ರೆ ಗ್ಲುಕೋಸ್ ಕಡಿಮೆ ಆಗಿರುತ್ತೆ ಅವಾಗೂ ಬರುತ್ತೆ. ಸೊ ಅದನ್ನೆಲ್ಲ epilepsy ಅನ್ನಲ್ಲ, ಗ್ಲುಕೋಸ್ ಕಡಿಮೆ ಇರೋದ್ರಿಂದ ಬರುತ್ತೆ. ಬೇರೆ ಮಗು ಹತ್ತ ಮೇಲೆ ಉಸಿರು ಕಟ್ಟಿದ್ರೆ ಬರುತ್ತೆ. ಸೊ ಅದನ್ನ epilepsy ಅನ್ನಲ್ಲ, ಅಗೇನ್ fits ತರನೇ ಇರುತ್ತೆ. ಸೊ ಅದನ್ನ epilepsy ಅನ್ನಲ್ಲ. ಸೊ ಹಿಸ್ಟ್ರಿ ತಗೋಬೇಕು. ಮಗು fits ಬರಕ್ ಮುಂಚೆ ಏನ್ ಮಾಡ್ತೈತಿ, ನಿದ್ದೆನಲ್ಲಿತ್ತ, ಕುತ್ಕೊಂಡಿತ್ತ, ಇಲ್ಲದ್ರೆ ಏನಾದ್ರು ಗಾಯ ಆಯ್ತಾ, ಅಳ್ತಾ, ಫೀವರ್ ಇತ್ತ, ಗಾಯ ಅದೆಲ್ಲ ಆಗಿ ಕೇಳಿದ್ಮೇಲೆ ಮಗುಗೆ ಸಡನ್ ಆಗಿ ಏನಾದ್ರು ಬಂದ್ರೆ ಅನ್ಪ್ರೊವೋಕ್ಡ್ ಅಂತಾರೆ. ಏನು ರೀಸನ್ ಇಲ್ದೇನೆ ಮಗು ಸುಮ್ನೆ ಇದ್ದಾಗ fits ಬರೋ ಚಾನ್ಸ್ ಇರುತ್ತೆ. ಅವಾಗಿದ್ರೆ ಅದು ತುಂಬಾ ಸಿಗ್ನಿಫಿಕೆಂಟು. ಸೊ fits ಬಂದ ತಕ್ಷಣ ಅದಕ್ ಮುಂಚೆ ಕೆಲವು ಮಕ್ಕಳಿಗೆ ದೊಡ್ಡವರಾದ್ರೆ ಹೇಳ್ತಾರೆ ಬರಕ್ ಮುಂಚೆ ಮಗುಗೆ ನಮ್ನೆಸ್ ಆಗೋದು, ಇಲ್ಲದ್ರೆ ಗಿಡ್ಡಿನೆಸ್ ಆಗೋದು, ಆರ ಅಂತಾರೆ. ಸೊ ಲೋಕಲ್ ಪೇನ್ ಆತರ ಇರುತ್ತೆ. ಸೊ ಬರಕ್ ಮುಂಚೆ ಆತರ ಸೆನ್ಸೇಷನ್ ಇರುತ್ತೆ, ಬಾಡಿ ಅಥವಾ ಕಣ್ಣು ಕಿವಿನಲ್ಲಿ ಸೌಂಡ್ ಬರೋ ಚಾನ್ಸ್ ಇರುತ್ತೆ, ಅದನ್ನ ಆರ ಅಂತಾರೆ. ಆದ್ರೆ ಅದಾದ್ಮೇಲೆ ಶುರು ಆದ್ಮೇಲೆ fits ಒಂದ್ಸಲ ಶೇಕ್ ಆಗುತ್ತೆ, ಒಂದ್ಸಲ ಸ್ಟಿಫ್ನೆಸ್ ಆಗುತ್ತೆ, ಒಂದ್ಸಲ ಫೋಕಲ್ ಸೀಜರ್ಸ್ ಅಂದ್ರೆ ಒಂದ್ ಕಡೆಯಿಂದ ಶುರುವಾಗಿ ಫುಲ್ ಬಾಡಿಗೆ ಸ್ಪ್ರೆಡ್ ಆಗುತ್ತೆ. ಜನರಲೈಸ್ ಅಂದ್ರೆ ಎಲ್ಲ ಲಿಮ್ಸು, ಕೈ ಕಾಲು ಎಲ್ಲ ಕಡೆನೂ ಒಂದೇ ಸಲ ಶುರುವಾಗುತ್ತೆ. ಇದನ್ನ ಜನರಲೈಸ್ ಸೀಜರ್ಸ್ ಅಂತಾರೆ. ಸೊ ಸೀಜರ್ಸ್ ಬರೋ ಟೈಮಲ್ಲಿ ನಾವು ಡೀಟೇಲ್ ಹಿಸ್ಟ್ರಿ ತಗೋಬೇಕಾಗುತ್ತೆ ಪೇರೆಂಟ್ಸ್. ಮಗು ಯಾವ ತರ ಇತ್ತು, ಶೇಕ್ ಆಯ್ತಾ, ಶೇಕಿಂಗ್ ಜೊತೆಗೆ ಸ್ಟಿಫ್ನೆಸ್ ಆಯ್ತಾ, ಕಣ್ಣು ಮುಚ್ಚಿತ್ತಾ ತೆಗ್ದಿತ್ತಾ ಅಂದ್ರೆ ಯೂಶಲಿ fits ಬರೋ ಕಣ್ಣು ತೆಗೆದು ಒಂದೇ ಕಡೆ ನೋಡ್ತಾ ಇರುತ್ತೆ. ಸೊ ಅದು ಇಂಪಾರ್ಟೆಂಟ್. ಮತ್ತೆ ಅದಾದ್ಮೇಲೆ ಮಗುಗೆ ನಾಲ್ಗೆ ಏನಾದ್ರು ಕಚ್ಕೊಳ್ತಾ, ಅಥವಾ ಬಾಯಲ್ಲಿ ನೊರೆ ತರ ಬಂತಾ, ಅಥವಾ ಯೂರಿನೇಷನ್ ಅಥವಾ ಸ್ಟೂಲ್ಸ್ ಏನಾದ್ರು ಪಾಸ್ ಆಯ್ತಾ ಇದ್ರ ಜೊತೆಗೆ, ಆ ತರ ಮಾಡುವಾಗ ಅದೆಲ್ಲ ಡೈರೆಕ್ಟ್ ಅಲ್ಲಿ ಸಜೆಸ್ಟ್ ಅಂದ್ರೆ ಫಿಟ್ಸೇ ಇರ್ಬೇಕು ಮಗುಗೆ, ಬೇರೆ ಬೇರೆ ಚಾನ್ಸ್ ಕಡಿಮೆ ಇರುತ್ತೆ. ಆಮೇಲೆ ಡ್ಯೂರೇಷನ್ ಎಷ್ಟಿತ್ತು ಇಂಪಾರ್ಟೆಂಟ್. ಕೆಲವೆಲ್ಲ ಫ್ಯೂ ಸೆಕೆಂಡ್ಸ್ ಇರ್ಬೋದು, ಕೆಲವೆಲ್ಲ ಅರ್ಧ ಗಂಟೆ ಒಂದ್ ಗಂಟೆನೇ ಇರ್ಬೋದು. ಅದಾದ್ಮೇಲೆ ಮಗು ಸುಸ್ತಾಯ್ತಾ, ಏನಾದ್ರು ಬಾಡಿ ಪಾರ್ಟ್ಸ್ ವೀಕ್ನೆಸ್ ಬಂತ, ತಲೆನೋವು ಬಂತ, ವಾಂತಿ ಬಂತ ಅಂತ. ಸೊ ಇದೆಲ್ಲ ಇದ್ರೆ ಯೂಶಲಿ fits ನಾವು ಡಯಾಗ್ನೋಸ್ ಮಾಡ್ತೀವಿ. ಬೇರೆ ಬೇರೆ ಕಂಡೀಷನ್ಸ್ fits ಮಿಸ್ ಡಯಾಗ್ನೋಸ್ ಆಗೋ ಚಾನ್ಸ್ ಇರುತ್ತೆ. ಇದೆಲ್ಲ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಎಲ್ಲ ಇದ್ರೆ ಯೂಶಲಿ ನಾವು fits ಅಂದು ಹಿಸ್ಟ್ರಿ ವೈಸ್ ನಾವು ಡಯಾಗ್ನೋಸ್ ಮಾಡ್ಬೋದು. ಸೊ ಸಮ್ ಟೈಮ್ಸ್ ಇದೆಲ್ಲ ತಗೊಂಡ್ಮೇಲೆನು ಕೆಲವು ಟೆಸ್ಟ್ ಎಲ್ಲ ಎಕ್ಸಾಮಿನೇಷನ್ ನಾವು ಮಗುನ್ ನೋಡೋದು ಎಕ್ಸಾಮಿನೇಷನ್ ಮಾಡ್ಬೇಕಾಗುತ್ತೆ, ಮತ್ತೆ ಕೆಲವು ಟೆಸ್ಟ್ ಎಲ್ಲ ಕಂಡಕ್ಟ್ ಮಾಡುತ್ತೆ. ಸೊ ಎಕ್ಸಾಮಿನೇಷನ್ ಅಂದ್ರೆ ಮಗು ಹಾಸ್ಪಿಟಲ್ಗೆ ಕ್ಲಿನಿಕ್ ಬಂದಾಗ ನಾವು ಮಗುನ ಟೆಸ್ಟ್ ಮಾಡ್ತೀವಿ. Epilepsy ಡೈರೆಕ್ಟ್ ಎವಿಡೆನ್ಸ್ ಸಿಗೋದು ನಮಗೆ ಮಕ್ಕಳಲ್ಲಿ ತುಂಬಾ ಕಡಿಮೆ. ಸೊ ಮಗು ಆಲ್ರೆಡಿ fits ಎಲ್ಲ ಕಂಟ್ರೋಲ್ ಆಗಿರುತ್ತೆ ಮಗು ಹಾಸ್ಪಿಟಲ್ ಬಂದಾಗ. ಸೊ ನಾವು ನೋಡಿದ ಇಮಿಡಿಯೇಟ್ ಆಗಿ ಏನಾದ್ರು ಬಂದ್ರೆ ಮಗು ಅನ್ಕಾನ್ಶಿಯಸ್, ಜ್ಞಾನ ಇಲ್ಲದೆ ಇರ್ಬೋದು ಅಥವಾ ಬಾಯಲ್ಲಿ ನೊರೆ ಇರ್ಬೋದು, ಆ ತರ ಇಂಡೈರೆಕ್ಟ್ ಎವಿಡೆನ್ಸ್ ಇರುತ್ತೆ, ಬಟ್ ಡೈರೆಕ್ಟ್ ಎವಿಡೆನ್ಸ್ ಏನಿರಲ್ಲ. ಸೊ ಬಟ್ ಎಕ್ಸಾಮಿನೇಷನ್ ಮಾಡೋದ್ರಿಂದ ತುಂಬಾ ಯೂಸಸ್ ಇದೆ. ಒಂದು ಮಗುಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ ಬೇರೆ ಬೇರೆ ರೀಸನ್ಸ್ ಇಂದ epilepsy ಬರುತ್ತೆ. ಸೊ ಆ ರೀಸನ್ ಕೊಟ್ಟಿರೋ ಫೈಂಡಿಂಗ್ಸ್ ನಾವು ನೋಡ್ಬೋದು. ಈಗ ಮಗು ಮೆಂಟಲಿ ರಿಟಾರ್ಡ್, ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಂತಾರೆ, ಮಗು ಬ್ರೈನ್ ಏನಾದ್ರು ಡ್ಯಾಮೇಜ್ ಆದ್ರೆ ನಾವು ಟೆಸ್ಟ್ ಮಾಡಿದಾಗ ಮಗು ಹೆಡ್ ಸೈಜ್ ಕಡಿಮೆ ಇರ್ಬೋದು, ಅಕಸ್ಮಾತ್ ಮಗು ಗ್ರೋತ್ ಇಲ್ಲದೆ ಇರ್ಬೋದು, ಮೆಟಬಾಲಿಕ್ ಜೆನೆಟಿಕ್ ಪ್ರಾಬ್ಲಮ್ ಇದ್ರೆ, ಮತ್ತೆ ಒಂದ್ ಕಡೆ ಕೈ ಕಾಲು ಸಣ್ಣ ಇರ್ಬೋದು, ಒಂದ್ಸಲ ವೀಕ್ ಇರ್ಬೋದು, ಪ್ಯಾರ ಪ್ಯಾರಾಲಿಸಿಸ್ ಅಂತಾರೆ. ಆ ತರ ಫೈಂಡಿಂಗ್ಸ್ ನಮ್ಗೆ ಕಂಡಿಡುತ್ತೆ ಕಣ್ ಕಂಡುಹಿಡಿಬಹುದು. ಬಟ್ ಕೆಲವೆಲ್ಲ ನಾರ್ಮಲ್ ಇರ್ಬೋದು, ಒಂದೊಂದ್ಸಲ ತಲೆ ದಪ್ಪನೂ ಆಗಿರ್ಬೋದು, ಮಗು ಮೆದುಳಲ್ಲಿ ನೀರ್ ತುಂಬಿಕೊಂಡಿದ್ರು fits ಬರೋ ಚಾನ್ಸ್ ಇರುತ್ತೆ. ಸೊ ಆಮೇಲೆ ಬ್ಯಾಲೆನ್ಸ್ ಪ್ರಾಬ್ಲಮ್ ಇರ್ಬೋದು, ಟ್ಯಾಕ್ಸಿ ಅಂತಾರೆ. ಈ ತರ ಇಂಡೈರೆಕ್ಟ್ ಎವಿಡೆನ್ಸ್ ನಮ್ಗೆ fits ಇರ್ಬೋದು ಅಂತ ಗೊತ್ತಾಗುತ್ತೆ. ಇದೆಲ್ಲ ಗೊತ್ತಾಗಿ ಕೆಲವು ಸಲ ಈಸಿ ಕಂಡುಹಿಡಿಯೋದು, ಬಟ್ ಕೆಲವು ಸಲ ಮಕ್ಕಳಲ್ಲಿ ಎಸ್ಪೆಷಲಿ ಮಗು ಸರಿಯಾಗಿ ಕಮ್ಯುನಿಕೇಟ್ ಮಾಡಿಲ್ಲ ಅಂದ್ರೆ ಕೆಲವು ಸಲ epilepsy ಕಂಡುಹಿಡಿಯೋದು ಕಷ್ಟ ಆಗುತ್ತೆ. ಅವಾಗ ಕೆಲವು ಟೆಸ್ಟ್ ಎಲ್ಲ ಇರುತ್ತೆ. ಕೆಲವು ಒಂದು ಟೆಸ್ಟ್ ಅಂದ್ರೆ ಇ ಜಿ ಟೆಸ್ಟ್, ಅದು ನಮ್ಗೆ ಬೇಸಿಕಲಿ fits ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ, ಮತ್ತೆ ಯಾವ ತರ fits ಇದೆ, ಯಾವ ಸಿವಿಯಾರಿಟಿ ಇದೆ ಅದೆಲ್ಲ ಗೊತ್ತಾಗುತ್ತೆ. ಸೊ ಇ ಜಿ ಮಾಡೋದ್ರಿಂದ, ಎಲೆಕ್ಟ್ರೋ ಎನ್ಸೆಫಲೋಗ್ರಫಿ ಮಾಡೋದ್ರಿಂದ ನಮಗೆ ಮಗುಗೆ fits ಇಲ್ಲ ಇದೆಯಾ ಅಂತ ಗೊತ್ತಾಗುತ್ತೆ. ಪಾಸಿಟಿವ್ ಇದ್ರೆ ಸರಿಯಾಗಿ ಇಂಟರ್ಪ್ರಿಟೇಷನ್ ಮಾಡಿದ್ರೆ fits ಇರುತ್ತೆ ಅಂತ ಗೊತ್ತಾಗುತ್ತೆ, ಮತ್ತೆ ಎಷ್ಟು ಸಿವಿಯಾರಿಟಿ ಇದೆ, ಯಾವ ತರ fits ಇದೆ, ಯಾವ ಮೆಡಿಸಿನ್ ತಗೋಬಹುದು ಅದೆಲ್ಲ ಐಡಿಯಾ ಬರುತ್ತೆ. ಕೆಲವು ಸಲ ನಾರ್ಮಲ್ ಇರ್ಬೋದು, ಕೆಲವು ಸಲ ನಾರ್ಮಲ್ ಇದ್ರೆ ಮತ್ತೆ ನಾವು ಸ್ಟ್ರಾಂಗ್ಲಿ ಸಸ್ಪೆಕ್ಟ್ ಮಾಡಿದ್ರೆ ಡೌಟ್ ಇದ್ರೆ ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡ್ಬೇಕಾಗುತ್ತೆ. ಬೇರೆ ಟೆಸ್ಟ್ಗಳಂದ್ರೆ ಕೆಲವು ರೀಸನ್ ಫೈಂಡ್ ಔಟ್ ಮಾಡಕ್ಕೆ ಮಾಡ್ಬೇಕಾಗುತ್ತೆ. ಲೈಕ್ ಬ್ರೈನ್ ಇಂಜುರಿ ಆಗಿದೆಯಾ, ಇಲ್ಲದೆ ಜೆನೆಟಿಕ್ ಪ್ರಾಬ್ಲಮ್ ಇದೆಯಾ, ಲೈಕ್ ಟ್ಯೂಮರ್ ಇದೆಯಾ, ಅದಕ್ಕೆ ನೋಡಕ್ಕೆ C T scan, M R I ಮಾಡ್ತಾರೆ.
ಇದರಿಂದ ರೀಸನ್ ಗೊತ್ತಾಗೋ ಚಾನ್ಸ್ ಇರುತ್ತೆ. ರೀಸನ್ epilepsy ಕಂಡುಹಿಡಿಯೋದು ತುಂಬಾ ಇಂಪಾರ್ಟೆಂಟ್. ಡ್ಯೂರೇಷನ್ ಆಫ್ ಮೆಡಿಸಿನ್ ಎಷ್ಟು ದಿನ ತಗೋಬೇಕು, ಯಾವ ಮೆಡಿಸಿನ್ ತಗೋಬೇಕು, ಅದೆಲ್ಲ ರೀಸನ್ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಕಾರಣದಿಂದ fits ಬಂದಿದೆ. ಸೊ ಆಲ್ವೇಸ್ ನಾವು ಯಾವ ಕಾರಣದಿಂದ fits ಬಂದಿದೆ ಅಂತ ಕಂಡುಹಿಡಿಯೋದು ಇಂಪಾರ್ಟೆಂಟ್. ಜಸ್ಟ್ epilepsy ಅಂತ ಕಂಡುಹಿಡಿದ್ರೆ ಸಾಕಾಗಲ್ಲ. ಮತ್ತೆ ಕೆಲವು ಸಲ ರೀಸನ್ ಗೊತ್ತಾಗಿಲ್ಲ ಅಂದ್ರೆ ಇದು ಎಂ ಆರ್ I C T scan, ಬೇರೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಬೇಕಾಗುತ್ತೆ. ಮೊದಲೇ ಹೇಳ್ದಂಗೆ ಕೆಲವು ಸಲ ಗ್ಲೂಕೋಸ್ ಕಡಿಮೆ ಆದ್ರೆ ಅಥವಾ ಬೇರೆ ಎಲೆಕ್ಟ್ರೋಲೈಟ್ಸ್ ಅಂತಾರೆ, ಸೋಡಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಇದೆಲ್ಲ ಕಡಿಮೆ ಆಗೋದ್ರಿಂದನೂ ಬರುತ್ತೆ. ಕೆಲವು ಸಲ ಲಿವರ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್ ಇದ್ರೇನು fits ಬರೋ ಚಾನ್ಸ್ ಇರುತ್ತೆ. ಸೊ ಅದೆಲ್ಲ ಟೆಸ್ಟ್ ಎಲ್ಲ ಮಾಡ್ಬೇಕಾಗುತ್ತೆ. ಕೆಲವು ಸಲ ಜೆನೆಟಿಕ್ ಪ್ರಾಬ್ಲಮ್, ಮೆಟಬಾಲಿಕ್ ಪ್ರಾಬ್ಲಮ್ ಅವೆಲ್ಲ ಸ್ಪೆಷಲ್ ಟೆಸ್ಟ್. ಸೊ ಇದೆಲ್ಲ ಮಾಡಿದ್ಮೇಲೆ ನಮಗೆ ರೀಸನ್ ಗೊತ್ತಾಗಿಲ್ಲ ಅಂದ್ರೆ ಸೊ ಇದು further test test like metabolic and genetic test ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲ ಮಾಡೋದ್ರಿಂದ ನಮಗೆ fits ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಮೋಸ್ಟ್ ಆಫ್ the times ಕೆಲವು ಸಲ ಗೊತ್ತಾಗ್ದೇನೆ ಇರ್ಬೋದು. ಆಮೇಲೆ ಇದು ಬೇರೆ ಟೆಸ್ಟ್ಗಳಿಂದ ನಮ್ಗೆ ಯಾವ ರೀಸನ್ ಇಂದ fits ಬಂದಿದೆ ಅಂತ ಗೊತ್ತಾಗುತ್ತೆ. ಸೊ ಅದನ್ನ ನೋಡ್ಕೊಂಡು ನಾವು ಮೆಡಿಸಿನ್ ಮಗುಗೆ ಫಸ್ಟ್ ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ಬೇಕು, ಮತ್ತೆ ಯಾವ ಮೆಡಿಸಿನ್ ಕೊಡ್ಬೇಕು ಅಂತ ಗೊತ್ತಾಗುತ್ತೆ, ಮತ್ತೆ ಎಷ್ಟು ದಿನ ಕೊಡ್ಬೇಕಾಗುತ್ತೆ ಮೆಡಿಸಿನ್, ಇದೆಲ್ಲ ಐಡಿಯಾ ಬರುತ್ತೆ. ಸೊ ಈ ಟೆಸ್ಟ್ಗಳೆಲ್ಲ ಮಾಡ್ಬೇಕಾಗುತ್ತೆ ಮಗು. ಸೊ epilepsy ಟ್ರೀಟ್ಮೆಂಟ್ ಚಿಕಿತ್ಸೆ ಈಗ ಬೇಕಾದಷ್ಟಿದೆ. ಸೊ ಇದು ಸಾಧ್ಯ ಇದೆ. ಮತ್ತೆ epilepsy ನಾವು ಟ್ರೀಟ್ಮೆಂಟ್ ಶುರು ಮಾಡಕ್ ಮುಂಚೆ ನಾನು ಆಲ್ರೆಡಿ ಡಿಸ್ಕಸ್ ಮಾಡ್ದಂಗೆ ಆ epilepsy ಇದೆಯಾ ಇಲ್ಲ ಅಂತ ನೋಡ್ಕೋಬೇಕು. ಕೆಲವು ಸಲ ಬೇರೆ epilepsy, ಬೇರೆ ಮೂಮೆಂಟ್ epilepsy ಅಂದು ಕನ್ಫ್ಯೂಷನ್ ಆಗುತ್ತೆ. ಸೊ epilepsy ಇದೆ ಅಂದು ನಾವು ಕನ್ಫರ್ಮೇಶನ್ ಹಿಸ್ಟ್ರಿ ಅಥವಾ ಎಕ್ಸಾಮಿನೇಷನ್ ಅಂಡ್ ಇನ್ವೆಸ್ಟಿಗೇಷನ್ ಎಲ್ಲ ಸಜೆಸ್ಟ್ ಮಾಡಿದ್ರೆ epilepsy ಇದೆ ಅಂದಾದ್ಮೇಲೆ ಕೆಲವು ಸಲ epilepsy ಗೆ ಕೆಲವು ಸಲ ಏಜ್ ಲಿಮಿಟೆಡ್ ಇರುತ್ತೆ, ಕೆಲವೆಲ್ಲ ಟ್ರೀಟ್ಮೆಂಟ್ ಬೇಕಾಗಲ್ಲ. ಬಟ್ ಡಾಕ್ಟರ್ ನ್ಯೂರಾಲಜಿಸ್ಟ್ ನೋಡಿ ಡಿಸೈಡ್ ಮಾಡ್ತಾರೆ epilepsy ಟ್ರೀಟ್ಮೆಂಟ್ ಬೇಕಾ ಬೇಡ ಅಂತ. epilepsy ಇದ್ದು ಟ್ರೀಟ್ಮೆಂಟ್ ಬೇಕು ಅಂದ್ರೆ ಬೇರೆ ಬೇರೆ ವಿಧಾನ ಇರುತ್ತೆ. ಮೇನ್ಲಿ ಮೆಡಿಕೇಶನ್ ಇರುತ್ತೆ. ಮೆಡಿಕೇಶನ್ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಕೆಲವ್ರಿಗೆಲ್ಲ ಡೈಟ್ ಅಡ್ವೈಸ್ ಹೇಳ್ತಾರೆ, ಕೆಲವರಿಗೆಲ್ಲ ಸರ್ಜರಿ ಅಂದಿರುತ್ತೆ. So first line treatment usually medication. Medication ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಸೊ ಮೆಡಿಕೇಶನ್ ಬೇರೆ ಬೇರೆ ತರ ಇರುತ್ತೆ, epilepsy ಟೈಪ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಫೋಕಲ್ ಸೀಜರ್ಸ್ ಅಂದ್ರೆ ಅದಕ್ಕೆ ಬೇರೆ ತರ ಇರುತ್ತೆ, ಜನರಲೈಸ್ ಸೀಜರ್ಸ್ ಅಂದ್ರೆ ಬೇರೆ ಇರುತ್ತೆ, ಮಿಕ್ಸ್ ಸೀಜರ್ಸ್ ಅಂದ್ರೆ ಬೇರೆ ಇರುತ್ತೆ. ಬೇಸಿಕಲಿ ನಾವು ಮೆಡಿಸಿನ್ ಚೂಸ್ ಮಾಡ್ತೀರಿ. ಸೊ ಒಂದು ಮೆಡಿಸಿನ್ ಸ್ಟಾರ್ಟ್ ಮಾಡ್ತೀವಿ, ಮೋಸ್ಟ್ ಆಫ್ the ಮಕ್ಕಳು ಸೆವೆಂಟಿ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಮಕ್ಕಳು ಅದರಲ್ಲೇ ಕಂಟ್ರೋಲ್ ಆಗುತ್ತೆ. ಕೆಲವು ಮಕ್ಕಳು ಕಂಟ್ರೋಲ್ ಆಗಿಲ್ಲ ಅಂದ್ರೆ ಎರಡು ಮೂರು ಮೆಡಿಸಿನ್ ಕಂಬೈನ್ ಮಾಡಿ ಕೊಡ್ಬೇಕಾಗುತ್ತೆ. So medicines major treatment part. ಕೆಲವು ಮಕ್ಕಳಿಗೆ ರಿಫ್ರಾಕ್ಟರಿ epilepsy ಅಂತಾರೆ, ಮೆಡಿಸಿನ್ ಕೊಟ್ಟನು ನಾಲ್ಕೈದು ಮೆಡಿಸಿನ್ ಕೊಟ್ಟನು ಕಂಟ್ರೋಲ್ ಆಗಲ್ಲ. ಆ ಟೈಮಲ್ಲಿ ನಾವು ಡೈಟ್ರಿ ಅಡ್ವೈಸ್ ಅಂತ ಕೊಡ್ತೀವಿ, ಕೀಟೋಜೆನಿಕ್ ಡೈಟ್ ಅಥವಾ ಮಾಡಿಫೈಡ್ ಅಟ್ಕಿನ್ಸ್ ಡೈಟ್ ಅಂದ್ರೆ. ಈ ಡೈಟ್ ಇಂದನೂ epilepsy ನ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡ್ಬೋದು. ಬಟ್ ಮೇನ್ಲಿ ಡೈಟ್ ಪ್ರಾಬ್ಲಮ್ ಅಂದ್ರೆ ತುಂಬಾ ಸ್ಟ್ರಿಕ್ಟ್ ಡೈಟ್ ಎಲ್ಲ ಮಗು ಫಾಲೋ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಕೆಲವು ಟೈಮಲ್ಲಿ ಸರ್ಜರಿ ಆಪ್ಷನ್ ಇರುತ್ತೆ. ಈಗ ಒಂದು ಬ್ರೈನ್ ಒಂದು ಏರಿಯಾದಲ್ಲಿ ಸರಿಯಾಗಿ ಡೆವಲಪ್ ಆಗಿಲ್ಲ ಅಥವಾ ಒಂದು ಏರಿಯಾದಲ್ಲಿ ಸ್ವಲ್ಪ ಗಡ್ಡೆ ತರ ಇದೆ, ಟ್ಯೂಮರ್ ತರ ಇದ್ರೆ, ಸೊ ಅದನ್ನ ರಿಮೂವ್ ಮಾಡೋದ್ರಿಂದ ಸೊ epilepsy ಕ್ಯೂರ್ ಆಗೋ ಚಾನ್ಸ್ ಇರುತ್ತೆ. ಸೊ ಬೇಸಿಕಲಿ ನಾವು ರೀಸನ್ ಫೈಂಡ್ ಔಟ್ ಮಾಡಿ ಸೊ ಮೆಡಿಸಿನ್ ಅಥವಾ ಸರ್ಜರಿ ಬೇಕಾ ಅಥವಾ ಡೈಟ್ರಿ ಅಡ್ವೈಸ್ ಬೇಕಾ ಅಂತ ಡಿಸೈಡ್ ಮಾಡ್ಬೇಕಾಗುತ್ತೆ. ಕೆಲವು fits ಟ್ರೀಟಬಲ್ ಇರುತ್ತೆ. ಕೆಲವ್ರಿಗೆಲ್ಲ ಸ್ವಲ್ಪ ದಿನ ಮೆಡಿಸಿನ್ ಕೊಟ್ರೆ ಲೈಕ್ ಸಿಕ್ಸ್ ಮಂತ್ಸ್ ಕೊಡ್ಬೋದು, ಕೆಲವು ತ್ರೀ ಮಂತ್ಸ್ ಕೊಡ್ಬೋದು, ಕೆಲವು ಟೂ ತ್ರೀ ಇಯರ್ಸ್ ಕೊಡ್ಬೇಕಾಗುತ್ತೆ. ಕೆಲವೆಲ್ಲ ವಾಸಿ ಆಗುತ್ತೆ, ಕೆಲವೆಲ್ಲ ಏಜ್ ರಿಲೇಟೆಡ್ ಇರುತ್ತೆ, ಕೆಲವೆಲ್ಲ ಬ್ರೈನ್ ಆಲ್ರೆಡಿ ಡ್ಯಾಮೇಜ್ ಆಗಿರೋದ್ರಿಂದ ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕಾಗುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು. So most of the times epilepsy control ಮಾಡ್ಬೋದು, ಟ್ರೀಟ್ಮೆಂಟ್ ಇರುತ್ತೆ. Most of the times is possible. Epilepsy ಅದೇ ಮೊದಲೇ ಹೇಳ್ದಂಗೆ ಅದೆಲ್ಲ ಡಿಸೈಡ್ ಮಾಡ್ಬೇಕು, ಮೆಡಿಸಿನ್ ಬೇಕಾ ಬೇಡ ಅಂದು. ಸೊ ಅದ್ ಕೊಟ್ಮೇಲೆ ಮೆಡಿಸಿನ್ ನಾವು ಶುರು ಮಾಡ್ಬೇಕಾಗತ್ತೆ. ಒಂದ್ಸಲ ಮೆಡಿಸಿನ್ ಶುರು ಮಾಡಾದ್ಮೇಲೆ ನಾವು ಮಗುನ ಮಾನಿಟರ್ ಮಾಡ್ಬೇಕಾಗತ್ತೆ. ಸೊ ಎನಿ ಸೈಡ್ ಎಫೆಕ್ಟ್ಸ್ ಏನಿದೆ, ಕೆಲವು ಸಲ ಇನಿಷಿಯಲಿ ಮಗು ಮೆಡಿಸಿನ್ ಶುರು ಮಾಡಿದ ಮಗು ತುಂಬಾ ನಿದ್ದೆ ಮಾಡೋದು ಅಥವಾ ಗಲಾಟೆ ಮಾಡೋದೆಲ್ಲ ಇರುತ್ತೆ. ಅದು ಟೆಂಪ್ರರಿ ಇರುತ್ತೆ, ಸ್ವಲ್ಪ ದಿನ ಆದ್ಮೇಲೆ ಅಡ್ಜಸ್ಟ್ ಆದ್ರೆ ಸರೋಗುತ್ತೆ. ಸೊ ಒಂದ್ಸಲ ಮೆಡಿಸಿನ್ ಶುರು ಮಾಡಿದ್ಮೇಲೆ ನಾವು ರೆಗ್ಯುಲರ್ ಮಗುನ ಫಾಲೋ ಮಾಡ್ಬೇಕು. ತ್ರೀ ಮಂತ್ಸ್ಗೆ ಅಥವಾ ಮೂರ್ ತಿಂಗಳು ಅಥವಾ ಆರ್ ತಿಂಗಳು ಒಂದ್ಸಲ ಮಗುನ ಚೆಕ್ ಮಾಡ್ಬೇಕಾಗುತ್ತೆ, epilepsy ಕಂಟ್ರೋಲ್ ಆಗಿದ್ಯಾ ಇಲ್ಲ ಏನಾದ್ರು ಮೆಡಿಸಿನ್ ಸೈಡ್ ಎಫೆಕ್ಟ್ಸ್ ಅದೆಲ್ಲ ಫಾಲೋ ಮಾಡ್ಬೇಕಾಗುತ್ತೆ. ಸೊ ಅದನ್ನ usually in general two years three years ಕೊಡ್ಬೇಕಾಗುತ್ತೆ. ಎರಡು ಮೂರು ವರ್ಷ fits ಬರ್ಲಿಲ್ಲ ಅಂದ್ರೆ ನಾವು ಮತ್ತೆ ಎಲ್ಲ ಟೆಸ್ಟ್ ಎಲ್ಲ ಮಾಡಿ ಮಗು ಎಲ್ಲ ನಾರ್ಮಲ್ ಇದ್ರೆ ನಾವು ಸ್ಲೋಲಿ ಅದನ್ನ ಕಡಿಮೆ ಮಾಡಿ ಸ್ಟಾಪ್ ಮಾಡ್ಬೇಕಾಗುತ್ತೆ. ಅಕಸ್ಮಾತ್ ಇವಾಗ ಮಗು ಒಂದೊಂದ್ಸಲ fits ಬರುವಾಗೆ ಬರೋ ಬರೋ ಚಾ ಬರುವಾಗೆ ಡಾಕ್ಟರ್ ಹತ್ರ ಬರೋ ಚಾನ್ಸ್ ಇರುತ್ತೆ. ಈಗ ಇಮಿಡಿಯೇಟ್ ಆಗಿ ಏನಾದ್ರು fits ಬಂದ್ರೆ ಮಗುಗೆ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ನಾವು ಫಸ್ಟ್ ಏಡ್ ಅಂತೀರಿ. ಫಸ್ಟ್ ಮಗುನ ಬೇಸಿಕಲಿ ಟೆನ್ಷನ್ ತಗೋಬಾರ್ದು ಪೇರೆಂಟ್ಸ್, ಒಂದ್ ಸೈಡಿಗೆ ಮಲಗಿಸ್ಬೇಕು, ರೈಟ್ ಅಥವಾ ಲೆಫ್ಟ್. ಸೊ ಬಾಯಲ್ಲಿ ಕೈ ಇಡೋದು ಮತ್ತೆ ಬೇರೆ ಏನಾದ್ರು ಮೂಢನಂಬಿಕೆ ಅಂದಿರುತ್ತೆ, ಐರನ್ ರಾಡ್ ಕೊಡೋದು ಆತರ ಎಲ್ಲ, ಬಾಯಲ್ಲಿ ಸ್ಪೂನ್ ಇಡೋದು ಅದೆಲ್ಲ ಅವಾಯ್ಡ್ ಮಾಡ್ಬೇಕು. ಬೇಸಿಕಲಿ ಮಗುಗೆ ಸರಿಯಾಗಿ ಗಾಳಿ ಬಿಡ್ಬೇಕು, ಆಕ್ಸಿಜನ್ ಹೋಗ್ಬೇಕಾಗುತ್ತೆ. ಮತ್ತೆ ಆ ಮಗುನೇ ಆ ಸರಿಯಾಗಿ ಒಂದ್ ಸೈಡ್ ತಿರುಗಿಸ್ಬಿಟ್ಟು ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಈಗ ಸ್ಪ್ರೇ ಅಂದಿರುತ್ತೆ, ಅದನ್ನ ಕೊಟ್ರೆ ಮನೇಲಿ ಮೋಸ್ಟ್ ಆಫ್ the fits ಮಕ್ಕಳಿಗೆ ಆಲ್ರೆಡಿ fits ಇರೋದನ್ನ Doctor Advice ಮಾಡ್ತಾರೆ, ಆ ಸ್ಪ್ರೇನ ಯೂಸ್ ಮಾಡ್ಬೋದು. ಸೊ ಆ ಸ್ಪ್ರೇ ಯೂಸ್ ಮಾಡಿದ್ರೆ ಇಮಿಡಿಯೇಟ್ ಕಂಟ್ರೋಲ್ ಆಗುತ್ತೆ. ಅಕಸ್ಮಾತ್ ಅದೆಲ್ಲ ಏನು ಕಂಟ್ರೋಲ್ ಆಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ತಗೊಂಡ್ ಹೋಗ್ಬೇಕಾಗುತ್ತೆ. ಸೊ ಆ ತರ ಇದ್ದಾಗ ಮಗುಗೆ ಅನ್ಕಾನ್ಶಿಯಸ್ ಇದ್ದಾಗ fits ಕಂಟಿನ್ಯೂಸ್ ಆಗಿ ಬಂದ್ರೆ ಸ್ಟೇಟಸ್ ಎಪಿಲೆಪ್ಟಿಕಸ್ ಅಂತೀರಿ, ಆವಾಗ ಮಗುಗೆ ಇಂಜೆಕ್ಷನ್ ಕೊಟ್ಟು ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಸೊ ಈ ತರ ಮೆಡಿಸಿನ್ ಇಂದ ಮೆಡಿ epilepsy ನ ಕಂಟ್ರೋಲ್ ಮಾಡ್ಕೋಬಹುದು, ಮ್ಯಾನೇಜ್ ಮಾಡ್ಬೋದು.
Epilepsy ಇರೋವರೆಗೂ ಬೇಸಿಕಲಿ ಅವರು ಫಸ್ಟ್ ಒಂದು ಸಲ ಮೆಡಿಸಿನ್ ಶುರು ಮಾಡಿದ್ಮೇಲೆ ಮೆಡಿಸಿನ್ ರೆಗ್ಯುಲರ್ ಆಗಿ ತಗೋಬೇಕು. ಸೊ ಮೆಡಿಸಿನ್ ಒಂದ್ಸಲ ಎರಡ್ ಸಲ ಮಿಸ್ ಮಾಡಿದ್ರೆ ಮತ್ತೆ fits ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಅವರು ರೆಗ್ಯುಲರ್ ಸ್ಲೀಪ್, ರೆಗ್ಯುಲರ್ ನಿದ್ದೆ ನಿದ್ದೆ ಮಾಮೂಲಿ ಅಂದ್ರೆ ಓಕೆ, ಬಟ್ ಆ ತರ fits ಇರೋ ಮಕ್ಕಳಿಗೆ, ಜನಗಳಿಗೆ usually same time sleep pattern maintain ಮಾಡೋದು. ದಿನ ಎಷ್ಟು ಗಂಟೆಗೆ ನಿದ್ದೆ ಮಾಡ್ತಾರೆ, ಎಷ್ಟು ಗಂಟೆಗೆ ಎದ್ದಿರ್ತಾರೆ, ಅದನ್ನ ಆದಷ್ಟು ರೆಗ್ಯುಲರ್ ಪ್ಯಾಟರ್ನ್ ಮೇಂಟೈನ್ ಮಾಡಬೇಕು. ಆಮೇಲೆ ಅದನ್ನ ಬಿಟ್ಟು ಬೇರೆ ಸ್ವಿಮ್ಮಿಂಗ್ ಇದ್ರೆ ಅದನ್ನ ಯೂಶಲಿ ಕಣ್ಣು ಸೀಜರ್ಸ್ ಒಬ್ಬರು ಕೆಲವರು ಡೈಲಿ ಬರುತ್ತೆ, ಅಥವಾ ಮೇಜರ್ ಸೀಜರ್ಸ್ ಎಲ್ಲ ಇದ್ರೆ ಸ್ವಿಮ್ಮಿಂಗ್ ಎಲ್ಲ ಅವಾಯ್ಡ್ ಮಾಡ್ಬೇಕು ಕಂಟ್ರೋಲ್ ಆಗೋವರೆಗೂ. ಅಂಡ್ ಮೇಜರ್ ಸೈಕ್ಲಿಂಗು ಇದೆಲ್ಲ ಅವಾಯ್ಡ್ ಮಾಡ್ಬೇಕು ಮೇನ್ ರೋಡ್ ಅಲ್ಲಿ. ಸೊ ಆಕ್ಸಿಡೆಂಟ್ಸ್ ಆಗೋ ಚಾನ್ಸ್ ಇರುತ್ತೆ. ಸೊ ಈ ತರ ರೆಗ್ಯುಲರ್ ಮೆಡಿಕೇಶನ್ ತಗೋಬೇಕು, regular sleep and seizures very continuous ಆಗಿದ್ರೆ ಸ್ವಿಮ್ಮಿಂಗು ಅಂಡ್ ಸೈಕ್ಲಿಂಗು, ಡ್ರೈವಿಂಗ್ ಇದೆಲ್ಲ ಅವಾಯ್ಡ್ ಮಾಡ್ಬೇಕು. epilepsy ಬಂದಾಗ ನಮ್ಮ ಮುಂದೆ ಏನಾದ್ರು ಬಂದ್ರೆ ಮಗುಗೆ ಅಥವಾ ದೊಡ್ಡವ್ರು ಯಾರಾದ್ರೂ ಇದ್ರೆ ಫಸ್ಟ್ ಟೆನ್ಷನ್, ಭಯ ಪಡುವಂತ ಅವಶ್ಯಕತೆ ಇರಲ್ಲ. ಇನ್ ಜನರಲ್ ಒಂದ್ ಸೈಡ್ಗೆ ಎಡಗಡೆ ಅಥವಾ ಬಲಗಡೆಗೆ ಒಂದು ಸೈಡಿಗೆ ತಿರುಗಿಸ್ಬೇಕು. ಸರಿಯಾಗಿ ಆಕ್ಸಿಜನ್ ಗಾಳಿ ಬಿಡುವಂತ ಮಗು ಉಸಿರಾಡೋಕೆ ಜಾಗ ಬಿಡ್ಬೇಕು. ಮತ್ತೆ ಕೈಗೆ ಏನಾದ್ರು ಕೊಡೋದು, ಐರನ್ ರಾಡ್, ಕಬ್ಬಿಣ ಕೊಡೋದು, ಅಥವಾ ಬಾಯಲ್ಲಿ ಏನಾದ್ರು ಇಡೋದು, ಆ ಬಾಯಲ್ಲಿ ಸ್ಪೂನ್ ಇಡೋದು, ಟಂಗ್ ಕಚ್ಕೊಳ್ಳುತ್ತೆ ಅಂದಂಗೆಲ್ಲ ಮಾಡಿದ್ರೆ ಇನ್ನು ಇಂಜುರೀಸ್ ಜಾಸ್ತಿ ಆಗುತ್ತೆ. ಸೊ ಶಾರ್ಪ್ ಆಬ್ಜೆಕ್ಟ್ ಅದೆಲ್ಲ ಯೂಸ್ ಮಾಡ್ಬಾರ್ದು, ಅದರಿಂದ ಮಗು ಇಂಜುರಿ ಆಗೋ ಚಾನ್ಸ್ ಇರುತ್ತೆ. ಬಾಯಲ್ಲಿ ಇಡೋದ್ರಿಂದ ನಾವು ಇಡೋ ನಮ್ ಕೈ ಕಚ್ಬೋದು, ಇಲ್ಲ ಆದ್ರೆ ಏನಾದ್ರು ಇಟ್ಟರೆ ಸ್ವಾಲೋ ಮಾಡೋ ಚಾನ್ಸ್ ಇರುತ್ತೆ. ಸೊ ಆದಷ್ಟು ಬಾಯಲ್ಲಿ ಏನು ಇಡಬಾರ್ದು. ಸೊ ಮತ್ತೆ ಕೈಯಲ್ಲಿ ಏನು ಇಡಬಾರ್ದು. ಇಮಿಡಿಯೇಟ್ ಆಗಿ ಮಗುಗೆ ಒಂದ್ ಸೈಡಿಗೆ ತಿರ್ಸ್ಬಿಟ್ಟು ಸರಿಯಾಗಿ ಆಕ್ಸಿಜನ್ ಅದೆಲ್ಲ ಕೊಡ್ಬೇಕಾಗುತ್ತೆ. ಸೊ ಅದಕ್ಕೆ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಯೂಶಲಿ ಸ್ಪ್ರೇ ಅಂತ ಬರುತ್ತೆ. ಆ ಸ್ಪ್ರೇ ನಾವು ಇಮಿಡಿಯೇಟ್ ಆಗಿ ಮಗುಗೆ ಡೋಸ್ ಇದೆಲ್ಲ ಹೇಳಿರ್ತಾರೆ. ಆ ಸ್ಪ್ರೇ ಮೂಗಲ್ಲಿ ಹಾಕಿದ್ರೆ ಸೊ ಮಗುಗೆ fits ಕಂಟ್ರೋಲ್ ಇಮಿಡಿಯೇಟ್ ಆಗೋ ಚಾನ್ಸ್ ಇರುತ್ತೆ. ಅಕಸ್ಮಾತ್ ಕಂಟ್ರೋಲ್ ಆಗಿಲ್ಲ ಅಂದ್ರೆ ನಿಯರ್ ಬೈ ಹಾಸ್ಪಿಟಲ್ಗೆ ಹೋದ್ರೆ ಅವರು ಇಂಜೆಕ್ಷನ್ ಕೊಟ್ಟು ಆಕ್ಸಿಜನ್ ಕೊಟ್ಟು ಕಂಟ್ರೋಲ್ ಮಾಡ್ತಾರೆ. Epilepsy ಸಂಪೂರ್ಣವಾಗಿ ಕೆಲವು ಮೋಸ್ಟ್ ಆಫ್ the times ಹೋಗೋ ಚಾನ್ಸಸ್ ಇರುತ್ತೆ. ಸೊ ಬೇಸಿಕಲಿ ಯಾವ ರೀಸನ್ ಅಂದ್ರೆ ಆ ರೀಸನ್ ಮೇಲೆ, ಕಾರಣ ಯಾವ ಕಾರಣದಿಂದ fits ಬಂದಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಪ್ರವೋಕ್ಡ್ ಸೀಜರ್ ಅಥವಾ ಅಕ್ಯೂಟ್ ಸಿಂಪ್ಟಮ್ಯಾಟಿಕ್ ಸೀಜರ್ ಅಂತ. ಫಾರ್ ಎಕ್ಸಾಂಪಲ್, ಈಗ ಮಗುಗೆ ಕ್ಯಾಲ್ಸಿಯಂ ಕಡಿಮೆ ಆಗ್ಬಹುದು. ಸೊ ಕ್ಯಾಲ್ಸಿಯಂ ಕಡಿಮೆ ಆಗಿದ್ರೆ ಸೀಜರ್ಸ್ ಬರುತ್ತೆ. ಸೊ ಆ ಮಕ್ಕಳಿಗೆ ಲಾಂಗ್ ಟರ್ಮ್ ಮೆಡಿಕೇಶನ್ ಏನ್ ಬೇಕಾಗಲ್ಲ. ಕ್ಯಾಲ್ಸಿಯಂ ಕಂಟ್ರೋಲ್, ಕ್ಯಾಲ್ಸಿಯಂ ಕೊಟ್ಟು ಕಂಟ್ರೋಲ್ ಆದ್ಮೇಲೆ, ಕ್ಯಾಲ್ಸಿಯಂ ನಾರ್ಮಲೈಸ್ ಆದ್ಮೇಲೆ ಮೆಡಿಸಿನ್ ಏನ್ ಬೇಕಾಗಲ್ಲ. ಸಿಮಿಲರ್ಲಿ ಬೇರೆ ಡಿಫಿಷಿಯನ್ಸಿ ಇರುತ್ತೆ, ಲೈಕ್ ಐರನ್ ಡಿಫಿಷಿಯನ್ಸಿ, ಇದನ್ನು ಬ್ರೆತ್ ಹೋಲ್ಡಿಂಗ್ ಸ್ಪೆಲ್ಸ್ ಅಂತಾರೆ, ಅದನ್ನ ಐರನ್ ಕರೆಕ್ಟ್ ಮಾಡಬೇಕು. ಬಿ ಟ್ವೆಲ್ವ್ ಡಿಫಿಷಿಯನ್ಸಿ ಅದರಿಂದ ಕರೆಕ್ಟ್ ಮಾಡಿದ್ರೆ ಅವೆಲ್ಲ ಕಂಟ್ರೋಲ್ ಆಗುತ್ತೆ. ಅಕಸ್ಮಾತ್ ಕೆಲವು ಸಲ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್, ಲೈಕ್ ಸೋಡಿಯಂ ಜಾಸ್ತಿ ಆಗಿರ್ಬೋದು, ಕಡಿಮೆ ಆಗಿರ್ಬೋದು, ಅದು reason may be loose motions ಹತ್ರ ಆಗಿ ಆಗಿರ್ಬೋದು. ಸೊ ಅದನ್ನ ನಾವು ಕರೆಕ್ಟ್ ಮಾಡಿದ್ರೆ ಲಾಂಗ್ ಟರ್ಮ್ ಮೆಡಿಕೇಶನ್ ಕಂಟ್ರೋಲ್ ಆಗುತ್ತೆ. ಒಂದ್ಸಲ ಕರೆಕ್ಟ್ ಆದ್ಮೇಲೆ ಅದನ್ನ ಕ್ಯೂರ್ ಅಂತ ತಗೋಬೇಕು. ಇನ್ನೊಂದ್ಸಲ ಅಂದ್ರೆ ಫೀವರ್ ಇದ್ದಾಗ ಮಕ್ಕಳಿಗೆ ಫೆಬ್ರೈಲ್ ಸೀಜರ್ಸ್ ಅಂತಾರೆ, ಅದು ಏಜ್ ರಿಲೇಟೆಡ್. ಸೊ ಮಗುಗೆ ಆರು ವರ್ಷ ಆದ್ಮೇಲೆ ಯೂಶಲಿ ಬರಲ್ಲ. ಸೊ ಅವೆಲ್ಲ ಕಂಟ್ರೋಲಬಲ್. ಸೊ ಅದೆಲ್ಲ ಲಾಂಗ್ ಟರ್ಮ್ ಏನೇ ಇರಲ್ಲ, ಅವಾಗ ಮಾತ್ರ ಮೆಡಿಸಿನ್ ಕೊಡ್ಬೇಕಾಗುತ್ತೆ.
ಕೆಲವೆಲ್ಲ ಏಜ್ ರಿಲೇಟೆಡ್ epilepsy ಸಿಂಡ್ರೋಮ್ ಅಂತ ಕೆಲವರಿಗೆ ಒನ್ ಒನ್ ಇಯರ್ ವರೆಗೂ ಬರುತ್ತೆ, ಕೆಲವರಿಗೆ ಸಿಕ್ಸ್ ಸಿಕ್ಸ್ ಇಯರ್ಸ್ ವರೆಗೂ ಬರೋದು, ಕೆಲವು ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ವರೆಗೂ ಬರೋ ಚಾನ್ಸ್ ಇರುತ್ತೆ. ಆಮೇಲೆ ಕಂಟ್ರೋಲ್ ಆಮೇಲೆ fits ಬರೋ ಚಾನ್ಸ್ ತುಂಬಾ ಕಡಿಮೆ ಇರುತ್ತೆ. ಅವನ್ನ ಕ್ಯೂರಬಲ್, ಕಂಟ್ರೋಲಬಲ್ ಅನ್ಬೋದು. ಬೇರೆ ವಿಧಾನ ಅಂದ್ರೆ ಕೆಲವರಿಗೆ ಸ್ಪೆಸಿಫಿಕ್ ಮೆಡಿಸಿನ್ ಇರುತ್ತೆ, ಲೈಕ್ ಹೆರಿಡಿಟ್ರಿ ಪ್ರಾಬ್ಲಮ್ ಇರುತ್ತೆ, ಲೈಕ್ ಗ್ಲೂಟ್ ಒನ್ ಡಿಫಿಷಿಯನ್ಸಿ ಒಂದಿರುತ್ತೆ, ಅದೊಂದು ಕಾಯಿಲೆ. ಅದಕ್ಕೆ diet only the treatment. So ನಾ ಡೈಟ್ ಮಾಡಿಫಿಕೇಶನ್ ಮಾಡಿದ್ರೆ ಸಾಕು, ಸೊ ಅದನ್ನು ಕ್ಯೂರ್ ಅಂತ ತಗೋಬಹುದು. ಅಕಸ್ಮಾತ್ ಏನಾದ್ರೂ ಬ್ರೈನ್ ಅಲ್ಲಿ ಡೆವಲಪ್ ಆಗಿಲ್ಲ, ಕಾರ್ಟಿಕಲ್ ಡಿಸ್ಪ್ಲೇಸ್ ಅಥವಾ ಬ್ರೈನ್ ಟ್ಯೂಮರ್ ಇದ್ರೆ ಅದನ್ನು ತೆಗೆದ್ರೆ ನಾವು epilepsy ಕ್ಯೂರ್ ಅಂತ ಹೇಳ್ಬೋದು. ಸೊ ಈ ತರ ಬೇರೆ ಬೇರೆ ರೀಸನ್ ಮೇಲೆ ನಾವು epilepsy ಕಂಟ್ರೋಲ್ ಮಾಡ್ಬೋದಾ, ಕಂಟ್ರೋಲ್ ಮಾಡಬಾರ್ದಾ ಅಂತ ಹೇಳುತ್ತೆ. ಕೆಲವು ಕೆಲವೆಲ್ಲ ಕಂಟ್ರೋಲ್ ಮಾಡ್ಬೋದು. ಕೆಲವ್ರಿಗೆಲ್ಲ ಬ್ರೈನ್ ಡ್ಯಾಮೇಜ್ ಆಗಿ ಸ್ಕಾರ್ ತರ ಇದ್ರೆ ಅದನ್ನ ಲೈಫ್ ಲಾಂಗು ನಾವು ಕಂಟ್ರೋಲ್ ಮಾಡ್ಕೋಬಹುದು. ಬಟ್ ಕ್ಯೂರ್ ಅಂತ ಹೇಳಕ್ಕಾಗಲ್ಲ, ಬಟ್ ರಿಸ್ಕ್ ಇರುತ್ತೆ, ಲೈಫ್ ಲಾಂಗ್ ಮಗುಗೆ ಮತ್ತೆ ಮತ್ತೆ ಬರೋ ಚಾನ್ಸ್ ಇರುತ್ತೆ. ಬಟ್ ಮೆಡಿಸಿನ್ ಇಂದ ನಾವು ಕಂಟ್ರೋಲ್ ಮಾಡ್ಕೋಬಹುದು. ಲೈಕ್ ಶುಗರ್, ಬಿ ಪಿ ಇರೋದ್ರಿಂದ ಮೆಡಿಸಿನ್ ತಗೊಂಡು ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು. Epilepsy ಈಗ ಕಂಟ್ರೋಲ್ ಮತ್ತೆ ಪ್ರಿವೆಂಟ್ ಮಾಡ್ಬೋದು, ಬೇರೆ ಬೇರೆ ರೀಸನ್ಸ್ ಇರುತ್ತೆ. ಬೇಸಿಕಲಿ ಅದ ರೀಸನ್ ಮೇಲೆ ಡಿಪೆಂಡ್ ಆಗಿರುತ್ತೆ. For example, most common cause ನಮ್ಮ ಚಿಲ್ಡ್ರನ್ ಅಲ್ಲಿ ಬರೋದು birth related injury. Like birth time ಅಲ್ಲಿ, ಡೆಲಿವರಿ ಟೈಮಲ್ಲಿ ಮಗುಗೆ ಆಕ್ಸಿಜನ್ ಹೋಗಿಲ್ಲ ಅಂದ್ರೆ ಅದು commonest cause. So any time ಮಗುಗೆ ಸರಿಯಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಸರಿಯಾಗಿ ತಾಯಿನ ನೋಡ್ಕೋಬೇಕು. ಮತ್ತು ಡೆಲಿವರಿ ಆದಷ್ಟು ಹಾಸ್ಪಿಟಲ್ ಡೆಲಿವರಿ ಮಾಡ್ಕೊಂಡು ಮಗುಗೆ ಆಕ್ಸಿಜನೇಷನ್ ಪ್ರಾಬ್ಲಮ್ ಇಲ್ಲದೆ ನೋಡ್ಕೋಬಹುದು. ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೋಬಹುದು. ಮಗು ಡೆಲಿವರಿ ಆದ್ಮೇಲೆ ಮಗು ಸರಿಯಾಗಿ ಹಾಲು ಕುಡಿಲಿಲ್ಲ ಅಂದ್ರೆ ತಕ್ಷಣ ಬೇರೆ ಏನಾದ್ರು ತಗೋಬೇಕಾಗುತ್ತೆ. ಮಗುಗೆ ಏನಾದ್ರು ಡಾಕ್ಟರ್ ಇನ್ಫಾರ್ಮ್ ಮಾಡಿ ಡಾಕ್ಟರ್ ಏನಾದ್ರು ಅಡ್ವೈಸ್ ಹೇಳ್ತಾರೆ. ಸೊ ಗ್ಲುಕೋಸ್ ಕಡಿಮೆ ಆಗದೆ ಇರೋ ನೋಡ್ಕೋಬೇಕು. ನೆಕ್ಸ್ಟ್ ಆಪ್ಷನ್ ಅಂದ್ರೆ ಜಾಂಡಿಸ್ ಬರೋ ಚಾನ್ಸ್. ಅದು ಒಂದ್ಸಲ ಜಾಂಡಿಸ್ ತಲೆಗೆ ಹೋದ್ರೆ ಮಗುಗೆ ಅವಾಗೂ fits ಬರುತ್ತೆ ಅನ್ಸುತ್ತೆ. ಸೊ ಜಾಂಡಿಸ್ ನಾವು ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೆ brain injuries, road traffic accident ಅದೆಲ್ಲ ನಾವು ಕಂಟ್ರೋಲ್ ಮಾಡ್ಕೋಬಹುದು ಆದಷ್ಟು. ಸೊ ಕೆಲವು ಸಲ ಅನ್ಎಕ್ಸ್ಪೆಕ್ಟೆಡ್ ಆಗ್ಬೋದು. ಮತ್ತೆ ಬ್ರೈನ್ ಫೀವರ್ಸ್ ಅಂತ ಈಗ ತುಂಬಾ ವ್ಯಾಕ್ಸಿನ್ಸ್ ಎಲ್ಲ ಇದೆ. ಸೊ ವ್ಯಾಕ್ಸಿನ್ ಕೊಡೋದ್ರಿಂದ ಸೊ ಬ್ರೈನ್ ಫೀವರ್ಸ್ ಎಲ್ಲ ನಾವು ಕಂಟ್ರೋಲ್ ಮಾಡ್ಕೋಬಹುದು. ಸೊ ಈ ತರ ಬೇರೆ ಬೇರೆ ರೀಸನ್ಸ್ ಇಂದ ನಾವು epilepsy ನ ಪ್ರಿವೆಂಟ್ ಮಾಡ್ಕೋಬಹುದು.